ತಮ್ಮ ದೂರದೃಷ್ಟಿತ್ವದ ಕಾರ್ಯಕ್ರಮಗಳಿಂದ ಸಾಮಾಜಿಕ ಅಭಿವೃದ್ಧಿಯ ಹರಿಕಾರ ಎನಿಸಿರುವ ಡಿ ದೇವರಾಜ ಅರಸು ಅವರು ರಾಜಕೀಯವಾಗಿ ಬಹುದೊಡ್ಡ ಕ್ರಾಂತಿ ಮಾಡಿದ್ದಾರೆ ಎಂದು ಶಾಸಕ ಎನ್ ಎಚ್ ಕೋನರೆಡ್ಡಿ ಸ್ಮರಿಸಿದರು. ಅವರು ಮಂಗಳವಾರ ತಹಶೀಲ್ದಾರ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಡಿ ದೇವರಾಜ ಅರಸು ಅವರ ನೂರ ಒಂಬತ್ತನೇ ಜನ್ಮದಿನಾಚರಣೆ ಅಂಗವಾಗಿ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಅರಸು ಅವರ ಆಡಳಿತದಲ್ಲಿ ದಕ್ಷತೆ ಮತ್ತು ಪ್ರಾಮಾಣಿಕತೆಗೆ ಹೆಸರಾಗಿದ್ದರು. ಸಾಮಾಜಿಕ ಬದಲಾವಣೆ, ಬಡತನ ನಿರ್ಮೂಲನೆ, ಮನೆಗಳ ನಿರ್ಮಾಣದಲ್ಲಿ ಅದ್ವಿತೀಯ ಕೆಲಸ ಮಾಡಿದ್ದಾರೆ. ಹಿಂದುಳಿದ ವರ್ಗದವರ ಅಭಿವೃದ್ಧಿಗೆ ಅಂದೇ ಬುನಾದಿ ಹಾಕಿದ ಕೀರ್ತಿ ಅರಸು ಅವರಿಗೆ ಸಲ್ಲುತ್ತದೆ. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಸಾಮಾಜಿಕ ಬದಲಾವಣೆಗೆ ಕಾರಣರಾದ ನ್ಯಾಯ ಪ್ರತೀಕನೆಂಬ ಖ್ಯಾತಿಗೂ ಪಾತ್ರರಾಗಿದ್ದರು ಎಂದು ನೆನಪಿಸಿಕೊಂಡರು. ಇದೇ ವೇಳೆ ಉತ್ತಮ ಅಂಕ ಗಳಿಸಿದ ವಸತಿ ನಿಲಯದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುಧೀರ್ ಸಾಹುಕಾರ್, ತಾಲೂಕಾ ಪಂಚಾಯಿತಿ ಇಒ ಭಾಗ್ಯಶ್ರೀ ಜಹಗೀರ್ದಾರ್, ನಾಗರತ್ನ ಕ್ಯಾಸನೂರ್, ಗಾಯತ್ರಿ ದೇವಿ ಪಾಟೀಲ್, ಗೀತಾ ತೆಗ್ಯಾಳ್, ಅಬ್ದುಲ್ ರಹಿಮಾನ್ ಮಕಾಂದಾರ್, ಡಾಕ್ಟರ್ ಎನ್ ಬಿ ಕರ್ಲವಾಡ್, ಮುಖ್ಯಾಧಿಕಾರಿ S P Pujar, V Thippeswamy, Janardhan B, Vishnu Harapanahalli, K Nagaraj, S R Ganachari, Shivananda Benchikeri ಸೇರಿದಂತೆ ಪುರಸಭಾ ಸದಸ್ಯರು, ಸಮಾಜದ ಮುಖಂಡರು, ತಾಲೂಕಾ ಮಟ್ಟದ ಅಧಿಕಾರಿಗಳು, ವಸತಿ ನಿಲಯದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶಾಹಿರಾ ಬಾನು ಸನ್ನುಬಾಯಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ವರದಿ D C Guled, J S K Kannada news, Navalgund.
Devaraj Urs ಅವ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ಇವತ್ತು ಕಂಪೇರ್ ಮಾಡ್ಬೇಕು ಯಾರಿಗಂದ್ರೆ ಸಿದ್ದರಾಮಯ್ಯ ಅವರಿಗೆ, ದೇವರಾಜ ಅರಸು ಅವರಿಗೆ. ನೂರಾರು ವಿಚಾರಗಳನ್ನ ಇಟ್ಕೊಂಡು ದೇವರಾಜ ಅರಸು ಅವರು ಈ ರಾಜ್ಯಕ್ಕೆ ಏನು ಕೊಡುಗೆಯನ್ನು ಕೊಟ್ಟು ಇವತ್ತು ಜನರ ಮನದಲ್ಲಿ ಹೆಂಗ್ ಉಳಿದ್ರಲ್ಲ, ಅದೇ ರೀತಿಯಾಗಿ ಎಲ್ಲಾ ಗ್ಯಾರಂಟಿಗಳನ್ನ ಬಡವರಿಗೆ ಕೊಡೋದ್ರ ಮೂಲಕ ರಾಜ್ಯದ ಜನರ ಮನವನ್ನು ಗೆದ್ದಂತವ್ರು ಯಾರಿದ್ರೆ ಅವ್ರಿಗೆ ಸರಿಸಾಟಿ ಆಗ್ತಕ್ಕಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಅಂತ ಹೇಳಿ. ನಾವು ಸಣ್ಣದಾಗ ಓದ್ತಿದ್ವಿ, ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ರು, ಅವ್ರು ಹೆಂಗೆ ಕಾರ್ಯವನ್ನು ಮಾಡ್ತಾರೆ ಏನು ಅನ್ನೋದು ಕೇಳ್ತಿದ್ವಿ. ಅವತ್ತು ಎಲ್ಲ ಜಮೀನ್ದಾರ್ ಭಾಳ ಜನ ನಾವು ನಮ್ಮನ್ನ ಹಿಡ್ಕೊಂಡ ನಮ್ಮ ಹೊಲಗಳೆಲ್ಲ ಟೆನೆನ್ಸಿ ಆಕ್ಟಾಗ ಹೋಗ್ಬಿಟ್ಟು ಉಳುವವನೇ ಒಡೆಯ ಅಂತ ಒಂದು ಆದೇಶ ಬಂದ್ಬಿಡ್ತು. ದೊಡ್ಡ ದೊಡ್ಡ ಆಸ್ತಿ ಇದ್ದವ್ರದೆಲ್ಲ ಹೋಗ್ಬಿಡ್ತು. ಇವತ್ತು ಯಾರಿಗೆ ಜಮೀನಿಲ್ಲ ಅವರೆಲ್ಲ ಜಮೀನ್ ಮಾಲಕರಾದ್ರು. ಅದಕ್ಕೆ ಇವತ್ತು ಭೂನ್ಯಾಯ ಮಂಡಳಿಯ ಎಲ್ಲ ಸದಸ್ಯರನ್ನ ಇವತ್ತು ಅವ್ರು ಕಾನೂನು ಮಾಡಿದ್ದನ್ನು ಇವತ್ತು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು.